ಹಂಗಿರು.
ಫಸ್ಟ್ ಅದು
ಇವನು ನೀನು.
ನಮ್ಮಪ್ಪ.
ಹಾಂ ಹಾಂ.
ಕೈನೇ ಆಗ್ತಿದ್ದೇನಪ್ಪ?
ಒಂದ್.
ಕುಟ್ಕ ಕುಟ್ಕಾಕಪ್ಪ ಇದ ನಾಗೇಂದ್ರ, ಕುಟ್ಕಾಕ
ಕುಟ್ಕಾಕಂಗಿಲ್ಲ.
ಇಲ್ಲ ಬಿಡು. ಓ, ಇದು ಯಜಮಾನ್ಲ.
ಅವ್ರ ಕಚ್ಚು. ಹ್ಞೂ ಕಪ್ಪ, ಅಷ್ಟೊತ್ತಿಂದ ಮಣಗದ. ಈ ಬೋಯ್ನಿ ಕಡಿತಗ ಬಿದ್ದು ಬಿಡ್ತಿದ್ದಾರಲ್ಲ. ರಕ್ಷಿತಾ ಎಲ್ಲಿ ಕೊನೆ ಹೇಳ್ದ?
ಹ್ಞೂ.
ಗೊತ್ತಿಲ್ಲ ಗುರು.
ಹೊಂಟೋಗಿರೋದು ಸರ ಸರ್ನ ಎಲ್ಲ ಕಾವಳದಲ್ಲಿ ಕತ್ಲಲ್ಲಿ ತಿರ್ಗಾಡ್ತಿದ್ದ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಒಂದು ಮಣ್ಣು ಸಂರಕ್ಷಣೆ ಮಾಡ್ಕೊಂಡು ಒಂದು ಗದ್ದೆನೂ ಹಂಗೆ ಸಂರಕ್ಷಣೆ ಮಾಡಿದ್ದು. ಅಂದರೆ ಗದ್ದೆಯಲ್ಲಿ ಸತ್ತಾಗೈತೆ ಅಂತ ತಿಳ್ಕೊಂಡಿದ್ದು. ಯಾಕಂದರೆ ಮಣ್ಣವು ತುಂಬ ಫೈಟ್ ಮಾಡಿತ್ತು, ಅದಕ್ಕೆ ಫೈಟ್ ಮಾಡಿಬಿಟ್ಟು ನುಂಗು ಇತ್ತು. ಅದು ನಾವು ಬಂದಾಗ ಬಿಟ್ಬಿಡ್ತು. ಇವಾಗ ಗದ್ದೆನೂ ಸತ್ತಾಗೈತೆ ಅಂದ್ಕೊಂಡಿದ್ದು, ಅದು ಬದಿಕೊಂಡು ಇವಾಗ ಚೆನ್ನಾಗೈತೆ. ಇವಾಗ ಬಿಟ್ಬಿಡೋಣ, ಅದು ಹೋಗ್ಲಿ, ಹೋಗೋಕೆ ಓಡಾಡ್ತಾ ಇದೆ ನೋಡಿ. ಗದ್ದೆ ಓಡಾಡ್ತಾ ಇದೆ ಚೆನ್ನಾಗೆ, ಬಿಟ್ಟ ತಕ್ಷಣ ಗದ್ದೆ ಹೋಗುತ್ತೆ ನೋಡಿ. ನೋಡಿ ಗದ್ದೆ ಓಡ್ತೈತೆ ಅಲ್ಲಿ, ಓಡ್ಬಿಡ್ತು ಅದು. ಎಲ್ಲರಿಗೂ ನಮಸ್ಕಾರ. ಇವಾಗ ಒಂದು ಹಾವು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇದು ಮಣ್ಣವು ಅಂತ. ಇದು ಇದು ಮಣ್ಣಲ್ಲೇ ಜಾಸ್ತಿ ಇರೋದು. ಇದ ಕಲರ್ ನೋಡಿ, ಇದು ಮಂಡಲದವು, ಕೊಳಕು ಮಂಡಲವು ಅಂತ ಹೇಳ್ತಾರೆ. ಅದೆಲ್ಲ ಇದು ಇದು ಮಣ್ಣವು. ಇದು ಇವಾಗ ಬಿಟ್ಟು ಬಿಡೋಣ. ಇದೇನು ಕಚ್ಚರಿಸೇ ಇಲ್ಲ, ಇದು ನೀರಲ್ಲಿ ಹೋಗುತ್ತೆ.
ಹೋಗ್ತಾ ಇದೆ ನೋಡಿ, ಮಣ್ಣಲ್ಲೇ ಜಾಸ್ತಿ ಇರೋದು ಇದು. ಓಕೆ ಫ್ರೆಂಡ್, ಎಲ್ಲರಿಗೂ ಬಾಯ್. ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವಾಗ ಒಂದು ಕೆರೆ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಅದರ ನೇಚರ್ಗೆ ರಿಲೀಸ್ ಮಾಡಿಬಿಡೋಣ. ನೋಡಿ ಫ್ರೆಂಡ್, ಇದು ಹೊರೆ ಕಲ್ಸಿಲ್ಲ, ಹೊರೆ ಕಲ್ ಹೊರೆ ಕಲ್ಸ ಏಯ್ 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 ಇರೋ ಇರೋ ಬಿಟ್ಕೊಟ್ಟಿರು. ಹೊರೆ ಕಲ್ಸಿಲ್ಲ, ಹೊರೆ ಕಲ್ಸಾಗ ನೀಟಾಗಿ ಕಾಣುತ್ತೆ. ಇವಾಗ ಬಿಟ್ಬಿಡೋಣ, ಹೋಗ್ಲಿ ಅದು ನೀರಲ್ಲಿ ಸೂಪರಾಗಿ ಹೋಗ್ತಾ ಇದೆ. ಸಂರಕ್ಷಣೆ ಮಾಡಿದ್ದು ಅದು ತುಂಬ ಹಳೆಯ ಅನ್ಸುತ್ತೆ, ಅದು ಕೆರೆ ಅದು. ಅದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಹದಿನೈದು ವರ್ಷ ಮೇಲೆ ಆಗಿದೆ ಅನ್ಸುತ್ತೆ. ಇವಾಗ ಫಾರೆಸ್ಟ್ ನೇಚರ್ಗೆ ನೀರಿರುವಂಥ ಬ್ಯಾಸ್ಗೆ ಟೈಮಲ್ಲಿ ಇಂಥ ನೀರು ಸಿಗೋದು ಭಾರಿ ತುಂಬ ಅಪರೂಪ. ಸದ್ಯ ಹುಡಿಕೊಂಡು ಬಂದಿದ್ದೀನಿ. ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ. ಫ್ರೆಂಡ್, ಇವಾಗ ತೋರಿಸ್ತೀನಿ ಅದು ನೋಡಿ, ತುಂಬ ಹಳೆಯ, ತುಂಬ ಇಲ್ತಾಗಿದೆ ಹಂಗು. ಅದು ಮೇಲೆ ಅನ್ಸುತ್ತೆ, ಉದ್ದ ಬಂದ್ಬಿಟ್ಟು ಸುಮಾರು ಏಳು ಏಳು ಅಡಿ ಇದೆ ಅನ್ಸುತ್ತೆ ಅದು. ಬರೋ ಹತ್ರಕ್ಕೆ.